ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ explorermaruthiram. ನಾನಿವಾಗ Prayagraj ಯಾತ್ರೆಯಲ್ಲಿದ್ದೀನಿ. ಸೊ ನೀವ್ಯಾರಾದರೂ ಬರಬೇಕು, ಅಲ್ಲಿ ಎಲ್ಲಿ ಉಳ್ಕೊಳ್ಳೋದು, ಫ್ರೀ ಸ್ಟೇ ಎಲ್ಲಿದೆ, ಊಟ ಎಲ್ಲಿದೆ, ಸೊ ಫ್ರೀಯಾಗಿ ದಾಸೋಹದ ವ್ಯವಸ್ಥೆ ಎಲ್ಲಿದೆ, ರೆಸ್ಟೋರೆಂಟ್ಗಳೆಲ್ಲಿದೆ, ರೋಡ್ ಪಕ್ಕ ಊಟ ಚೆನ್ನಾಗಿರುತ್ತಾ ಇಲ್ವಾ, ಅಥವಾ ನಮಗೆ ಸ್ಟೇ ಪ್ರಾಬ್ಲಮ್ ಆಗ್ಬೋದಾ ಏನು ಎತ್ತ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ನ ನಾನು ನಿಮಗೆ ಕೊಡ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ Prayagraj ಲ್ಲಿ ಎಲ್ಲಿ ಉಳ್ಕೋಬೋದು, ಅದರಲ್ಲೂ ಫ್ರೀಯಾಗಿ ಎಲ್ಲೆಲ್ಲಿ ಉಳ್ಕೋಬೋದು, ಸೊ ನಾವು ಎಲ್ಲೆಲ್ಲಿ ಫ್ರೀಯಾಗಿ ಊಟ ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಮತ್ತೆ ಯಾಕೆ ತಡ ಮಾಡೋಣ, ವಿಡಿಯೋನ ಶುರು ಮಾಡೋಣ ಬನ್ನಿ.
ನಾನಿವಾಗ ಇಲ್ಲಿದ್ದೀನಿ. ಸೊ ಇಲ್ಲಿಂದ ಈ ಸೈಡ್ಗೆ ಹೋಗಬೇಕು. ಸೊ ಬ್ರಿಡ್ಜ್ನ ದಾಟ್ಕೊಂಡು ಹೋಗಬೇಕು. ಸೊ ಈ ಸೈಡ್ ಹೋದರೆ ಒಂದು ಸ್ವಲ್ಪ ನಮಗೆ ಸ್ಟೇ ಸಿಗ್ತವೆ. ಈ ಸೈಡು ತುಂಬ ಇದ್ದಾವೆ, ನೋಡ್ಬೋದು ನೀವು ಸ್ಟೇ. ಸೊ ನನಗೆ ಆಲ್ಮೋಸ್ಟು ಆ ಕಡೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಲ್ಲಿ ಹೋಗ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಈಗ ಅಲ್ಲಿವರೆಗೂ ನಡ್ಕೊಂಡು ಹೋಗ್ತಾ ಇದ್ದೀನಿ, ನೀವು ನೋಡ್ಬೋದು. ಸೊ ಎಷ್ಟೊಂದು ಜನ ಆ ಕಡೆಯಿಂದ ಹೋಗಿ ಆಲ್ರೆಡಿ ಬರ್ತಾ ಇದ್ದಾರೆ. ಸೊ ಈ ಕಡೆ ಫುಲ್ಲುನು ಟೆಂಟ್ಗಳು ಎಲ್ಲ ಇದ್ದಾವೆ. ಲೆಫ್ಟ್ಗೆ ಹೋದರೆ ಸೊ ಆ ಕಡೆ ನದಿ, ಆ ಕಡೆಗೆ ಹೋಗ್ತೀವಿ. ಆಲ್ರೆಡಿ ನನಗೆ ನದಿ ಕಾಣಿಸ್ತಾ ಇದೆ. ಆ ಕಡೆಗೆ ಹೋದರೆ ಒಂದು ಸ್ವಲ್ಪ ಹತ್ರ ಆಗುತ್ತೆ ನನಗೆ ಹೋಗೋಕ್ಕೆ ಅಂತ ಆ ಕಡೆಗೆ ಹೋಗಿ ರೂಮ್ ಮಾಡೋಣ ಅಂತ ಇದು ನೋಡ್ತಾ ಇದ್ದೀನಿ. ನೋಡ್ಬೋದು ನೀವು ರೈಟ್ ಸೈಡ್ಗೆಲ್ಲ ಫುಲ್ಲು 100 ರುಪೀಸ್ ಸ್ಟೇಗಳು ಇಲ್ಲಿ ಸುಮಾರು ಇದ್ದಾವೆ. ಸೊ ಅವರವರ ಬಾಬಾಗಳಿಗೆ ರಿಲೇಟೆಡ್ ಆಗಿರೋ ಅಂಥ ಕೆಲವು ಟೆಂಟ್ಗಳು ಇಲ್ಲಿ ಹಾಕಿದ್ದಾರೆ. ಇಷ್ಟು ಜನಕ್ಕೆ ಹೆಂಗೆ ಬೇಕೋ ಹಂಗೆ ವ್ಯವಸ್ಥೆ ಮಾತ್ರ ಇದೆ ನೋಡಿ. ಸೊ ಅಲ್ಲಲ್ಲಲ್ಲಲ್ಲಲ್ಲಿ ಅವರವರ ಆಶ್ರಮಗಳಿಗೆ ತಕ್ಕಂಗೆ, ಸೊ ಅವರವರು ಗುರುಗುಜ್ಜಿಗೆ ತಕ್ಕಂತೆ ಅವರವ್ರ ಟೆಂಟ್ ಹಾಕೊಂಡಿದ್ದಾರೆ.
ನೋಡಿ, ಈ ರೀತಿ ವಾಟರ್ನ ಟ್ಯಾಂಕರ್ಗಳಲ್ಲಿ ಪ್ರತಿಯೊಂದು ಸೆಕ್ಟರ್ಗೆ ಹೊಡೆಯೋ ಟ್ಯಾಂಕರ್ಗಳನ್ನ ನಾವು ನೋಡ್ಬೋದು. ಇಲ್ಲಿ ಎಷ್ಟೊಂದು ಈ ಥರ ಟ್ಯಾಂಕರ್ಗಳನ್ನ ನಾನು ನೋಡಿದೆ. ಸೊ ಇದು ಇನ್ಫಾರ್ಮೇಷನ್ ಅಂತ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ನೀವು ನೋಡ್ತಾ ಇರ್ಬೋದು, ಈಗ ಈ ನದಿಯ ದಡದಿಂದ ಆ ನದಿಯ ದಡಕ್ಕೆ ನಾವು ಹೋಗ್ತಾ ಇದ್ದೀವಿ. ಸೊ ಹೋಗೋಕ್ಕೆ ಒಂದು ಲೈನ್ ಆದರೆ ಬರೋಕ್ಕೆ ಒಂದು ಲೈನ್ ಇರುತ್ತೆ. ನೋಡಿ, ದೊಡ್ಡ ದೊಡ್ಡ ಡೂಮ್ಗಳನ್ನ ಹಾಕ್ಬಿಟ್ಟು ಯಾವ ಲೆವೆಲ್ಗೆ ಕಟ್ಟವ್ರೆ ಅಂತ. ಇವಾಗ ನೀವು ನೋಡ್ಬೋದು ನನ್ನ ಹಿಂದೆ ಎಷ್ಟು ಜನ ಬರ್ತಾ ಇದ್ದಾರೆ ಅಂತ ಈ ಬ್ರಿಡ್ಜಿಂದ ಆ ಬ್ರಿಡ್ಜಿಗೆ. ಸೊ ಈ ದಡದಿಂದ ಆ ದಡದಕ್ಕೆ. ಇವಾಗ 4 ಗಂಟೆ ಆದರೆ ಬೆಳಗ್ಗೆ 6 ಗಂಟೆ ಥರ ವೆದರ್ ಇದೆ. ಇಲ್ಲಿ ಮಾತ್ರ ಎಸ್ಪೆಷಲಿ ನೀರಿನ ಫ್ಲೋ ತುಂಬ ಅಂದರೆ ತುಂಬ ಜಾಸ್ತಿ ಇದೆ ನೋಡಿ.
ಆ ಕಡೆ ದಡದಿಂದ ನಾನು ಈ ಕಡೆ ದಡಕ್ಕೆ ನಡ್ಕೊಂಡ್ ಬಂದಿದ್ದೀನಿ. ಸೊ ಈ ಕಡೆ ದಡದಲ್ಲಿ ಸುಮಾರು ಜನ ಸ್ನಾನ ಮಾಡ್ತಾ ಇದ್ದಾರೆ. ಸೊ ಏನಪ್ಪ ಅಂದರೆ ಇಲ್ಲಿ ಸ್ನಾನ ಮಾಡಿದ್ರೆ ಇಲ್ಲಿ ತುಂಬ ಗಲೀಜಾಗಿರುತ್ತೆ ನೀರು. ಸೊ ಬೆಟರು ನೀವು ಬೋಟ್ ತೊಗೊಂಡು ಆ ಕಡೆಗೆ ಹೋದರೆ ಸೊ ಅಲ್ಲಿ ಒಂದು ಸ್ವಲ್ಪ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ ವಾಟ್ರು. ಸೊ ಅದಕ್ಕೋಸ್ಕರ ನೋಡ್ಬೋದು ನೀವು ಎಷ್ಟೊಂದು ಜನ ಓಡಾಡ್ತಾ ಇದ್ದಾರೆ. ರಶ್ ಇಲ್ಲ ಅಂತ ಮಾತ್ರ ಅನ್ಕೋಬೇಡಿ, ನಿಜವಾಗ್ಲೂ ರಶ್ ಇದೆ. ಸೊ ನೀವು ಈಗಲೇ ಈ ನಾರ್ಮಲ್ ಡೇಟಲ್ಲೇ ಎಷ್ಟು ರಶ್ ಇದೆ ಅಂದರೆ ಇನ್ನು ಮೇಯ್ನ್ ಡೇಟ್ಸ್ ಅಂತ ಇರುತ್ತಲ್ಲ, ಆವಾಗ ಇನ್ನೂ ರಶ್ ಇದ್ದೇ ಇರುತ್ತೆ. ಸೊ ನೀವು ಫಿಕ್ಸ್ ಆಗಿಬಿಡಿ, ಯಾವುದೇ ಕಾರಣಕ್ಕೂ ನಾನು ಹೋಲಿ ಡಿಪ್ ತೊಗೊತೀನಿ, ಎಷ್ಟ ಏನಾನ ಆಗಲಿ ಅಂತ. ನಿಮ್ಗೆ 100% ಸ್ಟೇ ಸಿಕ್ಕೇ ಸಿಗುತ್ತೆ.
ನದಿಯಿಂದ ದಾಟ್ಕೊಂಡು ಸ್ವಲ್ಪ ಮುಂದೆ ಬಂದರೆ ನಮಗೆ ಈ ರೀತಿ ಆರ್ಚ್ ಎಲ್ಲ ಕಾಣುತ್ತೆ. ನೀವು ನೋಡ್ತಾ ಇರ್ಬೋದು, ತುಂಬ ಜನ ಓಡಾಡ್ತಾ ಇರ್ತಾರೆ. ಎಷ್ಟೊಂದು ಜನ ಅಂದರೆ ಸಾವಿರಾರು ಜನ ಓಡಾಡ್ತಾ ಇರ್ತಾರೆ, ಸಂಗಮಕ್ಕೆ ಬರ್ತಾ ಇರ್ತಾರೆ. ಸೊ ಸ್ಟೇ ಹುಡುಕೊಂಡು ಹೋಗ್ತಾ ಇರ್ತಾರೆ. ನೀವು ನೋಡ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ. ನನ್ನ ಎಡಗಡೆ ಏನು ನೋಡ್ತಾ ಇದ್ದೀರಾ, ಅಲ್ಲಿ ತುಂಬ ಸ್ಟೇಗಳು ಇರೋ ಅಂಥ ಜಾಗ ಹಾಗೂ ಈ ಸ್ವಾಮೀಜಿಗಳು ಇರೋವಂಥ ಒಂದು ಬಿಡಾರಗಳು ಅಲ್ಲಿರ್ತವೆ. ನನ್ನ ರೈಟ್ ಸೈಡ್ಗೆ ನೀವು ನೋಡ್ಬೋದು ನದಿ ಸೈಡ್ ಅದು. ಈ ಸೈಡ್ ಹೋದರೆ ನಾವು ಸಂಗಮಕ್ಕೂ ಹೋಗ್ಬೋದು, ಅಥವಾ ನಾವು ಅಲ್ಲೇ ದಡದಲ್ಲಿ ನಿಂತ್ಕೊಂಡು ಸ್ನಾನ ಮಾಡ್ಕೊಂಡು ಬರ್ಬೋದು. ಸ್ಟ್ರೈಟ್ ಈಗ ನಾನು ಹೋಗ್ತಾ ಇದ್ದೀನಲ್ಲ, ನೀವೇನು ನೋಡ್ತಾ ಇದ್ದೀರಾ, ಈ ಸ್ಟ್ರೈಟ್ ಹೋದರೆ ನಮಗೆ ನಂದಿ ದ್ವಾರ ಅಂತ ಬರುತ್ತೆ. ಇಲ್ಲಿಂದ ನಾವು ರೈಟ್ ಹೋದ್ರೂ ನಮಗೆ ಸ್ವಲ್ಪ ಸ್ಟೇಗಳು ಸಿಗ್ತವೆ, ಲೆಫ್ಟ್ ಹೋದ್ರೂ ನಮಗೆ ಸ್ವಲ್ಪ ಸ್ಟೇಗಳು ಸಿಗ್ತವೆ. ಅದು ಫ್ರೀಯಾಗಿರೋವಂಥ ಜನಾಶ್ರಯ ಬಿಡಾರಗಳವು. ಸೊ ಅದಕ್ಕೆ ನಾನು ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆ ಈ ಥರ ಸ್ವಲ್ಪ ನಡೆಸ್ಕೊಂಡು ನಿಮಗೆ ಈ ವಿಜುವಲ್ಸ್ ಎಲ್ಲ ತೋರಿಸ್ತಾ ಇದ್ದೀನಿ ಅಂದರೆ, ಎಷ್ಟು ಜನ ಓಡಾಡ್ತಾ ಇರ್ತಾರೆ, ಸೊ ನಾವು ಎಷ್ಟು ದೂರ ನಡಿಬೋದು, ಎಷ್ಟು ದೂರ ನಡಿಬೇಕು ಅಂತ ನೀವು ತಲೇಲಿ ಫಿಕ್ಸ್ ಆಗಬೇಕು ಅಂತ ನಾನು ಈ ಕ್ಲಿಪ್ಗಳನ್ನೆಲ್ಲ ಹಾಕಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು ನಾನು ನಂದಿ ದ್ವಾರಕ್ಕೆ ರೀಚ್ ಆಗಿದ್ದೀನಿ. ನಾನು ಮೊದಲೇ ಹೇಳ್ದಂಗೆ ರೈಟ್ಗೆ ಹೋದರೆ ನಮಗೆ ಸ್ಟೇಗಳು ಸಿಗ್ತವೆ ಹಾಗೂ ಲೆಫ್ಟ್ಗೆ ಹೋದ್ರೂ ಸಿಗ್ತವೆ. ನನಗೆ ರೈಟಲ್ಲಿ ಬೇಡ ಅಂತ ಇತ್ತು. ಸೊ ಅದಕ್ಕೆ ನಾನು ಲೆಫ್ಟ್ಗೆ ಹೋಗ್ಬಿಟ್ಟು ಲೆಫ್ಟಲ್ಲಿ ಹುಡ್ಕೋಣ ಅಂತ ಡಿಸೈಡ್ ಮಾಡಿ ಹಂಗೆ ಸ್ವಲ್ಪ ಮುಂದೆ ಹೋಗ್ತಾ ಇದ್ದೀನಿ. ನೀವು ನೋಡ್ಬೋದು ನಂದಿ ದ್ವಾರದಿಂದ ಸ್ವಲ್ಪ ಮುಂದೆ ಬಂದರೆ ಈ ರೀತಿ ಕಿಸಾನ್ದು ಒಂದು ಬೋರ್ಡ್ ಹಾಕಿದ್ದಾರೆ ಮುಂದೆ. ಇದರಲ್ಲಿ ಒಂದು ದೊಡ್ಡದು ಸುಮಾರು 400 ಇಂದ 500 ಜನಕ್ಕೆ ಆಗೋ ಅಂಥ ಒಂದು ಬೆಡ್ ಕೆಪಾಸಿಟಿ ಇರೋ ಅಂಥ ಒಂದು ಜನಾಶ್ರಯನ ಟೆಂಟ್ನ ನೀವು ನೋಡ್ತಾ ಇದ್ದೀರಾ. ಸೊ ಇಲ್ಲಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ಎಷ್ಟು ಜನ ಅಂದರೆ ಇಷ್ಟು ಜನ ಕ್ಯೂ ನಿಂತಿದ್ರು. ನನಗೆ ಯಾಕೋ ಇದು ವರ್ಕೌಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಹೊತ್ತು ನೋಡಿದೆ. ಸೊ ಸುಮಾರು ಹೊತ್ತು ಅಲ್ಲಿ ಖಾಲಿ ಕೂಡ ಇರಲಿಲ್ಲ. ಅಲ್ಲಿಂದ ವಾಪಸ್ ಹೊರಟೆ ನಾನು. ಸೊ ಬೇರೆ ಕಡೆ ಮುಂದೆ ಎಲ್ಲಾದರೂ ನೋಡೋಣ ಅಂತ. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಬರ್ತಾ ಇದ್ದಾರೆ. ಯಾಕಂದರೆ ಇದು ಮೇಯ್ನ್ ತುಂಬ ಜನ ಓಡಾಡೋ ಅಂಥ ಒಂದು ಜಾಗದಲ್ಲಿ ಇರೋದ್ರಿಂದ ಇಲ್ಲಿ ಸ್ವಲ್ಪ ರೇರು ಸಿಗೋ ಅಂಥದ್ದು ನಮಗೆ.
ಏನೋ ಸ್ಟೇ. ಅದಕ್ಕೋಸ್ಕರ ನಾನು ಇಲ್ಲಿ ಬಿಟ್ಬಿಟ್ಟು ಹೋದೆ. ಈ ಲೊಕೇಶನ್ ಕೂಡ ನಾನು ನಿಮಗೆ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು ನನ್ನ ಡಿಸ್ಕ್ರಿಪ್ಷನ್ನಲ್ಲಿ. ಇದು ನಂದಿದ್ವಾರದ ಹತ್ರ ಇರೋವಂಥ ಒಂದು ಸ್ಟೇ. ನೀವು ನೋಡ್ತಾ ಇರ್ಬೋದು, ಇದು ಬಡೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕದ ರೋಡು. ಈ ರೋಡು ಯಾವುದು ಅಂತ ಅಂದರೆ ಆರ್ಡಿನೆನ್ಸ್ ಡಿಪಾರ್ಟ್ಮೆಂಟ್ Prayagraj ನ ಆಫೀಸ್ ಇದೆ, ಮೇಯ್ನ್ ಆಫೀಸು. ಆ ರೋಡ್ನ ಸರ್ಕಲ್ಗೆ ಈ ರೋಡ್ ಹೋಗುತ್ತೆ. ಸೊ ಈ ರೋಡಲ್ಲಿ ನಾವು ಹೋದರೆ ನಮಗೆ ನಿಜವಾಗ್ಲೂ ಫುಡ್ಗಾಗಿರ್ಬೋದು ಅಥವಾ ಒಳ್ಳೆ ಸ್ಟೇ ಆಗಿರ್ಬೋದು, ತುಂಬ ಚೆನ್ನಾಗಿರೋಂಥದ್ದು ಸಿಗುತ್ತೆ. ಆದರೆ ನೀವೇನು ನೋಡ್ತಾ ಇದ್ದೀರಲ್ಲ, ಈ ರೋಡು ಸುಮಾರು ಸಂಗಮದಿಂದ ಸುಮಾರು ಒಂದು 3 ಕಿಲೋಮೀಟ್ರ್ ಸ್ಟ್ರೆಚ್ ಇದೆ. ಇದು ನಾವು ನಡ್ಕೊಂಡು ಹೋಗಬೇಕು. ಮ್ಯಾಕ್ಸ್ ಟು ಮ್ಯಾಕ್ಸು ನಾವು ಇಲ್ಲಿ ನಡಿಲೇಬೇಕು. ಇಲ್ಲೆಲ್ಲೂ ಚಿಕ್ಕ ಆಟೋ ಆಗಲಿ ಟುಕ್ ಟುಕ್ ಆಗಲಿ ಯಾವುದೇ ರೀತಿ ಒಳಗಡೆ ಅಲೋ ಇಲ್ಲ. ನೀವು ಏನೇ ಇದ್ರೂ ಇಲ್ಲಿ ನಡಿಲೇಬೇಕು. ತಲೆಯಲ್ಲಿ ಇದಂತೂ ಫಿಕ್ಸ್ ಆಗೋಗ್ಬಿಡಿ. ನಾನು ಮಾತ್ರ ಸಂಗಮದಿಂದ ಎಲ್ಲ ನೋಡಿಕೊಂಡು ಸುಮಾರು ಹೊತ್ತು ನಡ್ಕೊಳ್ತಾ ಹಿಂಗೆ ಬಂದಿದ್ದೀನಿ. ಅದಕ್ಕೋಸ್ಕರನೇ ಈ ವಿಜುವಲ್ಸ್ನೆಲ್ಲ ಮತ್ತೆ ಮತ್ತೆ ನಾನು ಹಾಕ್ತಾಯಿದ್ದೀನಿ, ನೀವು ನೋಡ್ಬೋದು. ಇದೇನೇನೆ ನಾನು ಹೇಳಿದಂಥ ಸರ್ಕಲ್ಲು ಆರ್ಡಿನೆನ್ಸ್ ಡಿಪಾರ್ಟ್ಮೆಂಟ್ Prayagraj ನ ಒಂದು ಸರ್ಕಲ್ ಅಂತ ಹೇಳ್ಬೋದು. ಇಲ್ಲಿ ಲೆಫ್ಟಲ್ಲಿ ನಮಗೆ ಕಾಣಿಸ್ತಾ ಇದೆಯಲ್ಲ ಅದೇ, ಅಲ್ಲಿ ಯುದ್ಧ ಟ್ಯಾಂಕರ್ ಇದೆಯಲ್ಲ, ಇದೇ ನಿಮಗೆ ಒಂದು ಲ್ಯಾಂಡ್ ಮಾರ್ಕು. ಇಲ್ಲಿಂದ ರೈಟ್ಗೆ ಹೋದ್ರೂ ನಮಗೆ ಸಿಗ್ತವೆ, ಸೊ ಲೆಫ್ಟ್ಗೆ ಹೋದ್ರೂ ನಮಗೆ ಸ್ಟೇ ಸಿಗ್ತವೆ. ಸೊ ನಾನು ಇದನ್ನ ಹುಡ್ಕೊಂತ ಹೋಗ್ತಾ ಇದ್ದೆ, ಎಲ್ಲಿ ಎಲ್ಲಿ ಅಂತ ಕೇಳ್ಕೊಂಡು ಕೇಳ್ಕೊಂಡು ನಿಮಗೆ ನೈಟ್ ಕೂಡ ಬಂದು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನೀವು ಮುಂದೆ ನೋಡ್ಬೋದು ವಿಡಿಯೋನ. ಇದು ನೋಡ್ತಾ ಇದ್ದೀರಲ್ಲ, ಇದು ನಾನು ಉಳ್ಕೊಂಡಿದ್ದಂಥ ಸ್ಟೇ. ಇದು ನೋಡ್ತಾ ಇದ್ದೀರಲ್ಲ, ಇದು ಪೊಲೀಸ್ ಕ್ವಾರ್ಟರ್ಸು. ಸೊ ಪೊಲೀಸವ್ರಿಗೆ ಇದ್ದಿದ್ದು, ಅದ್ರ ಆಪೋಸಿಟೇ ನಮ್ಮ ಸೆಕ್ಟರ್ ಇದ್ದಿದ್ದು. ನಾನು ಸೆಕ್ಟರ್ 1ನಲ್ಲಿ ಉಳ್ಕೊಂಡಿದ್ದಿದ್ದು. ಇದ್ರ ಎಕ್ಸಾಕ್ಟ್ ಲೊಕೇಶನ್ ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿದ್ದೀನಿ, ನೀವು ಚೆಕ್ ಮಾಡ್ಕೋಬೋದು. ನೀವು ಹೋದರೆ ಆ ಲೊಕೇಶನ್ನ ಹಾಕ್ಕೊಂಡು ಈ ಜಾಗಕ್ಕೆ ಹೋದರೆ ಇಲ್ಲೆಲ್ಲ ಸಿಗ್ತವೆ. ಈ ಜಾಗದಲ್ಲಿ ಸುಮಾರು 5 ಈ ರೀತಿ ಡಿವೈಡ್ ಮಾಡಿರೋ ಅಂಥ ಫ್ರೀ ಸ್ಟೇಗಳಿದ್ದಾವೆ. ಒಂದೊಂದರಲ್ಲಾದರೂ ನೀವು ಹುಡುಕಿ ತೊಗೋಬೋದು. ಈಗ ಬನ್ನಿ, ನಾನು ಎಲ್ಲಿ ಉಳ್ಕೊಂಡಿದ್ದೆ, ಸೊ ಯಾವ ರೀತಿ ನಾನು ತೊಗೊಂಡೆ ಅನ್ನೋದನ್ನೆಲ್ಲ ನಾನು ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು, ಇವಾಗ ಒಳಗಡೆಗೆ ನಾನು ಹೋಗ್ತಾ ಇದ್ದೀನಿ.
ಗುರು, ನೀವು ನೋಡ್ಬೋದು, ನೀವೇನಾದರೂ ಬಂದರೆ ಸೊ ಈ ಥರ ಟೆಂಟ್ಗಳಿರ್ತವೆ. ಸುಮಾರು 100 ರೂಪಾಯಿ ಕೊಟ್ಟರೆ, ಆಧಾರ್ ಕಾರ್ಡ್ ಕೊಟ್ಟರೆ ನಮಗೆ ಈ ಥರ ಟೆಂಟ್ ಕೊಡ್ತಾರೆ. ಸೊ ನಾನು ಅಲ್ಲಿ ಬುಕ್ ಮಾಡಿದ್ದೀನಿ. ಇವಾಗ ಅರ್ಜೆಂಟಾಗಿ ಆಚೆಗೆ ಹೋಗ್ಬೇಕು ನಾನು. ಸೊ ನೀವು ನೋಡ್ಬೋದು, ಸೊ ಈ ಥರ
ಟೆಂಟು ಅವೈಲಬಿಲಿಟಿ ಇಲ್ಲಿರುತ್ತೆ. ಸೊ ನಾವು ಬುಕ್ ಮಾಡ್ಕೋಬೋದು. ಸೊ 24 ಗಂಟೆಗೆ 100 ರೂಪಾಯಿ ಇರುತ್ತೆ. ಸೊ ಆರಾಮಾಗಿ ಸಿಗುತ್ತೆ, ಏನು ಸಿಗಲ್ಲ ಅನ್ನೋಂಗಿಲ್ಲ. ಆದರೆ ಇವತ್ತು ನಾಳೆ ನಾಡಿದ್ದು ಸ್ವಲ್ಪ ಜಾಸ್ತಿ ಇರುತ್ತೆ. ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಕಾಯಬೇಕು, 1 ಅವರ್ 2 ಅವರ್ ಕಾಯಿಸ್ತಾರೆ ಬಿಟ್ಟರೆ ಸೊ ಸಿಗುತ್ತೆ 100%. ನೀವು ನೋಡ್ತಾ ಇದ್ದೀರಲ್ಲ, ಸೊ ಈ ಥರ ಈ ರೀತಿ ಚೀಟಿ ಬರ್ಕೊಂಡು ನಮ್ಮ ಹೆಸರು, ಡೀಟೇಲ್ಸು, ಫೋನ್ ನಂಬರು ಎಲ್ಲ ಬರ್ಕೊಂಡು ನಮಗೆ 100 ರೂಪಾಯಿ ಇಸ್ಕೊಬಿಟ್ಟು ಅವರು ನಮಗೆ ಕೊಡ್ತಾರೆ. ಇದು ಯೂಶ್ವಲಿ ಮಿಡ್ ನೈಟೇ ನಡೆಯುತ್ತೆ, 12 ಗಂಟೆಗೆ. ಸೊ ನಾವು 12 ಗಂಟೆವರೆಗೂ ವೆಯ್ಟ್ ಮಾಡಬೇಕು. ಸೊ ಒಳಗಡೆ ಏನಾದರೂ ಫ್ರೀ ಇದ್ದರೆ ಅಲ್ಲಿ ಲಗೇಜ್ ಇಟ್ಬಿಟ್ಟು ವೆಯ್ಟ್ ಮಾಡಬೇಕು. ನೋಡಿ, ಇದೇ ನಾನು ಉಳ್ಕೊಂಡಿದ್ದಿದ್ದು. ಸೊ ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ಒಳ್ಳೆ ಕಂಬಳಿ ಎಲ್ಲನೂ ನಮ್ಗೆ ಪ್ರೊವೈಡ್ ಮಾಡಿದರು. ಸೊ ಏನು ಮುಂದೆ ನನ್ನ ಮುಂದೆ ಕಾಣಿಸ್ತಾ ಇದೆಯೋ ಅದೇ. ಇಲ್ಲಿ ಚಾರ್ಜಿಂಗ್ ಕೂಡ ನಾವು ಹಾಕ್ಕೊಳ್ಳೋಕ್ಕೆ ವ್ಯವಸ್ಥೆ ಇತ್ತು. ಈ ಬಿಡಾರಗಳು ಸುಮಾರು ಒನ್ ಡೇಗೆ 5,000 ರೂಪಾಯಿವರೆಗೂ ಚಾರ್ಜ್ ಮಾಡ್ತಾಯಿದ್ರು. ತುಂಬ ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ ಇತ್ತು. ಸುಮಾರು 3 ಜನ ಅಲೋ ಮಾಡ್ತಾರೆ. ಇದರಲ್ಲಿ ತುಂಬ ಅಂದರೆ ತುಂಬ ಕಾಸ್ಟ್ಲಿ ಇದ್ದಿದ್ದರಿಂದ ನಾವು ತಗೊಳಕ್ಕಾಗಲಿಲ್ಲ ಇದರಲ್ಲಿ.
ಗುರು ನೋಡಿ, ಇದನ್ನ ಬೇಕಾದ್ರೆ ನೀವು ಪೋಲ್ನ ನೆನ್ಪಿಟ್ಕೋಬೋದು. ಸೊ ಈ ಪೋಲಿಂದ ರೈಟ್ಗೆ ಹೋದ್ರೂ ನಿಮಗೆ ಸೊ ಫ್ರೀ ಛತ್ರಗಳು ಸಿಗ್ತವೆ. ಸೊ ಈ ಪೋಲಿಂದ ಸೊ ಹಿಂಗೆ ಹೋದ್ರೂ ನಿಮಗೆ ಫ್ರೀ ಛತ್ರಗಳು ಸಿಗ್ತವೆ. ಆರ್ಡಿನೆನ್ಸ್ ಡಿಪಾರ್ಟ್ಮೆಂಟ್ Prayagraj ಅನ್ನೋ ಒಂದು ಸರ್ಕಲ್ ಹತ್ರ ನೀವು ಆರಾಮಾಗಿ ಬರ್ಬೋದು. ಸೊ ಇದೇ ನಿಮ್ಗೆ ಲ್ಯಾಂಡ್ ಮಾರ್ಕು, ಆರ್ಡಿನೆನ್ಸ್ ಡಿಪಾರ್ಟ್ಮೆಂಟ್ Prayagraj ಅಂತ. ಸೊ ನೀವು ಬಂದರೆ ಸೊ ಇಲ್ಲಿ ಒಂದು ಯುದ್ಧ ಮಾಡೋ ಟ್ಯಾಂಕರ್ ಇದೆ. ಸೊ ಇದು ನಿಮ್ಗೆ ಗುರ್ತಿಟ್ಕೊಳ್ಳಿ. ಸೊ ಇದಾದಮೇಲೆ ನೀವು ಈ ಸರ್ಕಲಿಂದ ನೀವು ಈ ಕಡೆಗಾದರೂ ಹೋಗಿ ಅಥವಾ ಈ ಕಡೆಗಾದರೂ ಹೋಗಿ, ನೀವು ಯಾವ ಕಡೆಗೆ ಹೋದ್ರೂ ಫ್ರೀ ಛತ್ರಗಳು ಸಿಗ್ತವೆ. ಸೊ ನೀವು ಸ್ವಲ್ಪ ವಾಕ್ ಮಾಡಿ ಹುಡುಕ್ಬೇಕಷ್ಟೇ. ಸೊ 100% ಸಿಕ್ಕೇ ಸಿಗುತ್ತೆ ಹುಡುಕಿದ್ರೆ. ಸೊ ಇಲ್ಲ ನಾನು ಬಂದು ಆನ್ಲೈನಲ್ಲಿ ಹುಡುಕ್ತೀನಿ, ಸೊ ಕೇಳ್ಬಿಟ್ಟು ಹೋಗ್ತೀನಿ ಅಂದರೆ ಖಂಡಿತವಾಗ್ಲೂ ಯಾರೂ ಹೇಳೋದು ಇಲ್ಲ ಇಲ್ಲಿ ಕರೆಕ್ಟಾಗಿ, ಅವ್ರಿಗೆ ಗೊತ್ತೂ ಇರೋಲ್ಲ ಕರೆಕ್ಟಾಗಿ 100% ಹೇಳಬೇಕು ಅಂದರೆ. ನೀವು ಬಂದು ನೀಟಾಗಿ ಹುಡುಕಿ, ಸೊ ಅವಾಗ ನಿಮ್ಗೆ 100% ಸಿಗುತ್ತೆ. ಸೊ ನಾನು ಇಲ್ಲಿನ ರೈಟ್ ನಾವು ಲೊಕೇಶನ್ ಕೂಡ ನಾನು ಹಾಕಿರ್ತೀನಿ ನಿಮಗೆ. ಸೊ ನೀವು ಅದು ನೋಡಿಕೊಂಡು ಬರ್ಬೋದು.
ಸೊ ನೋಡ್ಬೋದು, ಇದು ಪ್ರೈವೇಟು ಸ್ವಾಮೀಜಿಗಳು ಯಾರ್ಯಾರು ಇರ್ತಾರೋ ಅವ್ರಿಗೆ ಅವ್ರದ್ದು ಪಾರ್ಕಿಂಗ್ ಕೂಡ ಅಲ್ಲೇ ಇರುತ್ತೆ. ನೀವು ನೋಡ್ಬೋದು ಹಂಗೆ ಆ ಯಾವ ಯಾವ ಸ್ವಾಮೀಜಿಗಳು ಬಂದಿರ್ತಾರೋ ಅವ್ರಿಗೆ ಅಂತ ಒಂದು ಸಪ್ರೇಟ್ ಈ ರೀತಿ ಸೆಕ್ಟರ್ನ ಮಾಡಿಕೊಟ್ಟಿರ್ತಾರೆ. ನೀವು ಲೆಫ್ಟ್ ಸೈಡ್ ನೋಡ್ಬೋದು, ಮೆಡಿಕಲ್ ಸೆಂಟರ್ ಕೂಡ ಇರುತ್ತೆ. ಸೊ ಇದ್ರದ್ದೆಲ್ಲನೂ ನಾನು ನೀಟಾಗಿ ಪಿನ್ ಮಾಡಿರ್ತೀನಿ ಲೊಕೇಶನ್ನು. ನಾಗಸಾಧುಗಳಾಗಿರ್ಬೋದು ಅಥವಾ ಸ್ವಾಮೀಜಿಗಳಾಗಿರ್ಬೋದು, ಅವ್ರಿಗೆಲ್ಲರಿಗೂ ಯಾವ ರೀತಿ ಮಾಡಿದ್ದೀರಾ ಅಂತ ನೀವು ನೋಡ್ತಾ ಇದ್ದೀರಾ. ಸೊ ದೊಡ್ಡ ಪೆಂಡಾಲ್ಗಳ ಥರ ಹಾಕ್ಬಿಟ್ಟು ಅದರೊಳಗಡೆ ಚಿಕ್ಕ ಚಿಕ್ಕದಾಗಿ ಒಂದು ಮನೆ ಥರ, ಅಂದರೆ ಒಂದು ಗುಡಿಸಲು ಥರ ಒಂದು ಹಾಕ್ಕೊಂಡಿದ್ದಾರೆ ಟೆಂಟ್ಗಳನ್ನ. ಸೊ ಇದರೊಳಗಡೆ ಅವರು ಇರ್ತಾರೆ. ಒಬ್ಬೊಬ್ರಿಗೆ ಒಂದೊಂದು ರೀತಿಯಾದ ಆ ರೀತಿ ಮಾಡಿಕೊಟ್ಟಿರ್ತಾರೆ. ಅವರು ಕಟ್ಟಿಗೆಗಳನ್ನೆಲ್ಲ ತಗೊಬಂದು ಅಲ್ಲಿ ಹೋಮ ಮಾಡಿಕೊಂಡು ಮುಂದೆ ಕೂತ್ಕೊಂಡು ಧ್ಯಾನ ಮಾಡೋದಾಗಲಿ ಅವ್ರ ಕೆಲಸ ಮಾಡೋದಾಗಲಿ ಮಾಡ್ತಾ ಇರ್ತಾರೆ. ನೀವು ನೋಡ್ಬೋದು ಅವ್ರಿಗೆ ಈ ರೀತಿ ಸ್ಟೇ ಇರುತ್ತೆ ಅನ್ನೋದಕ್ಕೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇದನ್ನೆಲ್ಲ ನಾನು. ಸೊ ಈ ರೀತಿಗೆ ಕಂಪ್ಲೀಟ್ ವೀಡಿಯೋನ ನಾನು ನಾಗಸಾಧುಗಳ್ದು ಮುಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅವ್ರ ಸ್ಟೇ ಹಿಂಗಿರುತ್ತೆ, ನೀವು ನೋಡ್ತಾ ಇದ್ದೀರಾ ನೋಡಿ.
ಗುರು, ನೀವೇನಾದರೂ ಬಂದರೆ, ಸೊ ಅಪ್ಪಿತಪ್ಪಿ ಕಾರಲ್ಲಿ ಏನಾದರೂ ಬಂದರೆ ಕಂಬಳಿ ಬೇಕು ಅಂದರೂ ಕೂಡ ಇಲ್ಲಿ ಕಂಬಳಿ ಸಿಗುತ್ತೆ, ನೀವು ನೋಡ್ಬೋದು. ಸೊ ಆರಾಮಾಗಿ ಬೆಡ್ಶೀಟ್ ಕೂಡ ಸಿಗುತ್ತೆ. ಸೊ ನೀವು ಬೆಡ್ಶೀಟ್ನ ತೊಗೊಂಡು ಇಲ್ಲೇ ಎಲ್ಲಾದರೂ ಮಲ್ಕೋಬೋದು. ಸೊ ಛತ್ರ ಗಿತ್ರ ಒಳಗಡೆ ತೊಗೊಂಡೋಗಿ ಅಕಸ್ಮಾತ್ ನಿಮ್ಗೆ ಬೇಕು ಅಂತ ಅನ್ಸಿದ್ರೆ. ಗುರು, ನೀವು ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ ಬಲೂನು, ಸೊ ಆ ಬಲೂನ್ ಏನು ಅಂದರೆ ಸೊ PPM hospital ಅಂತ. ಸೊ ಏನಾದರೂ ಇನ್ ಕೇಸ್ ಎಮರ್ಜೆನ್ಸಿ ಅಂತ ಇದ್ದರೆ ಸೊ ಅಲ್ಲಿಗೆ ನಾವು ಹೋಗಿ ಟ್ರೀಟ್ಮೆಂಟ್ ತೊಗೋಬೋದು. ಸೊ ನೋಡ್ಬೋದು, ನನ್ನ ಮುಂದೆ ನಿಮಗೆ ಕಾಣಿಸ್ತಾ ಇದೆ PPM hospital ಅಂತ. ಆ ಥರ ಸುತ್ತಮುತ್ತ ಎಷ್ಟೊಂದು ಬಲೂನ್ಗಳಿದ್ದಾವೆ ಇಲ್ಲಿ ನೋಡ್ಬೋದು, ನಿಮ್ಗೆ ಕಾಣಿಸ್ತಾ ಇರ್ಬೋದು ನೋಡಿ. ಸೊ ಇಲ್ಲಿ ನೀವು ಆರಾಮಾಗಿ ಹೋಗಿ ಏನಾದರೂ ಮೆಡಿಕಲ್ದು ಬೇಕಾಗಿದ್ದರೆ ನೀವು ತೊಗೋಬೋದು, ಎಲ್ಲರಿಗೂ ಫ್ರೀನೇ ಇರುತ್ತೆ. ಸೊ ಆರಾಮಾಗಿ ಹೋಗಿ ನೀವು ಟ್ರೀಟ್ಮೆಂಟ್ ತೊಗೋಬೋದು.
ನೋಡಿದ್ರಲ್ಲ ಇಷ್ಟೊತ್ತು ನಾನು ನಿಮಗೆ ಸ್ಟೇ ಎಲ್ಲೆಲ್ಲಿ ಯಾವ್ಯಾವ ರೀತಿ ಫ್ರೀ ಇರುತ್ತೆ, ಸೊ ಎಲ್ಲೆಲ್ಲಿದೆ ಏನು ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈಗ ಊಟ ಯಾವ ರೀತಿ ಸಿಗುತ್ತೆ, ನಾವು ಊಟನ ಎಲ್ಲೆಲ್ಲಿ ಮಾಡ್ಬೋದು, ಸೊ ನಮಗೆ ಸ್ಟೇ ಸಿಕ್ಕಿದ ಮೇಲೆ ಎಲ್ಲೆಲ್ಲಿ ನಮ್ಗೆ ಊಟ ಸಿಗುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನೀವು ನೋಡ್ತಾ ಇದ್ದೀರಾ, ಇದು ಈ ಕ್ಯೂ ಬಂದು ಊಟಕ್ಕೋಸ್ಕರ ದಾಸೋಹದಲ್ಲಿ ಈ ರೀತಿಯ ಊಟ ಕೊಡ್ತಾ ಇರ್ತಾರೆ, ಅದಕ್ಕೆ ಈ ಕ್ಯೂನ ನೋಡ್ತಾ ಇರ್ಬೋದು. ಇದನ್ನು ಅದಾನಿ ಗ್ರೂಪ್ ಅವರು ಇಸ್ಕಾನ್ ಹಾಗೂ ಕಂಬೈಂಡ್ ಆಗಿಬಿಟ್ಟು ಈ ರೀತಿಯ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಸಂಗಮಕ್ಕೆ ಹೋಗೋ ದಾರಿಲಿ ಹಾಗೂ ನಂದಿದ್ವಾರದ ಮುಖಾಂತರ ಹೋಗೋರಿಗೆ ಈ ದಾಸೋಹದ ಸೆಂಟರಲ್ಲಿ ಊಟ ಕೊಡ್ತಾ ಇರ್ತಾರೆ. ನೀವು ನೋಡ್ಬೋದು, ಊಟ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಊಟ ಮಾಡಿದ್ದೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಪೇಷನ್ಸ್ ಇದ್ದರೆ ನೀವು ವೆಯ್ಟ್ ಮಾಡಿಬಿಟ್ಟು ಇಲ್ಲಿ ಆರಾಮಾಗಿ ಫ್ರೀಯಾಗಿ ಊಟ ಮಾಡಿಕೊಂಡು ಹೋಗ್ಬೋದು. ಈ ರೀತಿ ನಾವು ಒಂದು ಸ್ವಲ್ಪ ಮುಂದೆ ಬಂದರೆ, ನಂದಿ ದ್ವಾರದ ಎಡಭಾಗಕ್ಕೆ ಸ್ವಲ್ಪ ಮುಂದೆ ಬಂದರೆ ಒಂದು ಟೆಂಟ್ ಇದೆ ದೊಡ್ಡದಾಗಿ. ಆ ಟೆಂಟ್ ಆಪೋಸಿಟೇನೇ ಸುಮಾರು ಕಡೆ ಈ ರೀತಿಯಾಗಿ ಊಟ ಕೊಡ್ತಾ ಇರ್ತಾರೆ. ಸೊ ಊಟಕ್ಕೆ ಯಾವುದೇ ರೀತಿ ಬರ ಇಲ್ಲ, ನೀವು ನೋಡ್ತಾ ಇರ್ಬೋದು. ಸೊ ಈ ರೀತಿಯ ಪ್ರಸಾದ ದಾಸೋಹನ ತುಂಬ ಕಡೆ ನಾವು ನೋಡ್ತಾನೆ ಇರ್ತೀವಿ. ಈ ಎಲ್ಲಾದರೂ ಲೊಕೇಶನ್ ಕೂಡ ನಾನು ನಿಮಗೆ ಮೆನ್ಷನ್ ಮಾಡಿರ್ತೀನಿ, ನೀವು ನೋಡ್ಬೋದು. ನೋಡಿ, ಎಷ್ಟೊಂದು ಜನ ನಿಂತ್ಕೊಂಡಿರ್ತಾರೆ. ಈ ರೀತಿ ನಿಂತ್ಕೊಂಡು ಅಲ್ಲಿ ಹಂಚ್ತಾ ಇರ್ತಾರೆ. ನಾವು ಆರಾಮಾಗಿ ಊಟನ ತಗೊಂಡು ತಿನ್ಬೋದು.
ಗುರು, ನೀವೇನಾದರೂ ಊಟ ಮಾಡಬೇಕು ಅಂದರೆ ಸೊ ನೋಡಿ ಈ ಥರ ಚಿತ್ರಗಳಿರ್ತವೆ. ಸೊ ಇಲ್ಲಿ ಊಟ ಮಾಡ್ಬೋದು. ಇವಾಗ ನೋಡಿ 11:30 ಆಗಿದೆ. ಸೊ ಇವಾಗ 11:30ಗೆ ಮೇ ಬಿ ಓಪನ್ ಇರಲ್ಲ ಅನಿಸುತ್ತೆ. ಸೊ ನೀವು 10 ಗಂಟೆ ಲಾಸ್ಟು ಅನಿಸುತ್ತೆ. ಸೊ ಬಂದು ನೀವು ಆರಾಮಾಗಿ ಊಟ ಮಾಡ್ಕೋಬೋದು. ಆವಾಗಲೇ ತುಂಬ ಜನ ಬಂದು ಊಟ ಮಾಡ್ತಾಯಿದ್ರು, ನಾನು ನೋಡಿದೆ ಇಲ್ಲಿ. ಗುರು ನೋಡ್ರಿ, ದಾಸೋಹ ಫುಲ್ಲು ಕ್ಲೋಸ್ ಆಗೋಗಿತ್ತು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ರೋಡ್ ಸೈಡಲ್ಲಿ ಇನ್ನೇನು ಲಾಸ್ಟ್ ಆಗ್ತಾ ಇತ್ತು. ಸೊ ಬಂದು ಇದನ್ನ ತಗೊಂಡು ತಿಂತಾ ಇದ್ದೀವಿ. ಸೊ ನೈ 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 ಚಾಯ್.
ये ಕೊಡಿ ಪ್ಯಾಚ್ छोड़ दीजिए बस मैंने।
ಸೊ ಈಗ ತಿಂತಾ ಇದ್ದೀವಿ ಇದನ್ನ. ಹೆಂಗಿದೆ ಅಂತ ಹೇಳ್ತೀನಿ ಬನ್ನಿ. ಓಕೆ. ಮನೆ ನೆನಪಾಗ್ತಾ ಇದೆ ಗುರು, ಗ್ಯಾರಂಟಿ. ಆಯಿತಾ?
ಮನೆಗಳಲ್ಲಿ ರಾಜನ್ ಥರ ಇರ್ತೀವಿ. ಸೊ ಹೊರಗಡೆಗೆ ಬಂದಾಗ ಗೊತ್ತಾಗುತ್ತೆ ಅನ್ನೋದ್ ಬೆಲೆ ಏನು ಅಂತ.
ಇಲ್ಲೂ ಕೂಡ ನಾವು ಮಧ್ಯಾಹ್ನದ ಹೊತ್ತೇನಾದರೂ ಬಂದರೆ ಈ ರೀತಿ ಎಲ್ಲಿ ಟೆಂಟ್ಗಳು ಹಾಕ್ಕೊಂಡಿರ್ತಾರೋ ಸ್ವಾಮೀಜಿಯವರು, ಅವರ ಪಂಥ ಯಾವ್ದ್ಯಾವ್ದು ಇರುತ್ತೋ ಆ ಪಂಥದವ್ರಿಗೆ ಒಂದು ಸಪ್ರೇಟ್ ಸೆಕ್ಟರಲ್ಲಿ ಜಾಗ ಕೊಟ್ಟಿರ್ತಾರೆ. ಅವರು ಈ ರೀತಿ ಗಾಡಿಗಳಲ್ಲಿ ತಂದು ಕೂಡ ನಮಗೆ ಊಟನ ಬಡಿಸ್ತಾ ಇರ್ತಾರೆ ಪ್ರಸಾದ ಥರ. ನಿಜವಾಗ್ಲೂ ಎಷ್ಟು ಸತಿ ಬೇಕಾದರೂ ನಾವು ಹಾಕಿಸ್ಕೊಂಡು ತಿನ್ಬೋದು, ಯಾರು ಏನು ಅನ್ನಲ್ಲ. ತುಂಬ ಚೆನ್ನಾಗಿರುತ್ತೆ. ನಾನೇನು ಸುಮ್ಮನೆ ಹೇಳ್ತಾ ಇಲ್ಲ, ನಾನು ಟೇಸ್ಟ್ ಮಾಡಿದ್ದೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕೆಲವು ಕಡೆ ಈ ರೀತಿ ಕೂರಿಸ್ಬಿಟ್ಟು ಈ ರೀತಿ ಒಂದು ಚಪಾತಿ ಮತ್ತು ರೈಸು ಆ ರೀತಿ ಊಟನ ಕೊಡ್ತಾ ಇರ್ತಾರೆ. ಸುಮಾರು ಜನ ಊಟ ಮಾಡ್ತಾನೆ ಇರ್ತಾರೆ. ಈ ರೀತಿ ಸುಮಾರು ಕಡೆ ಇತ್ತು, ನಾನು ಎಲ್ಲ ಕಡೆದು ಫುಟೇಜಸ್ ಹಾಕಿಲ್ಲ. ನಿಜವಾಗ್ಲೂ ಎಲ್ಲ ಕಡೆನೂ ಆರಾಮಾಗಿ ತಿನ್ಬೋದು ನಾವು ದಾಸೋಹದ ಊಟನ.
ರೋಡ್ ಸೈಡಲ್ಲಿ ಈ ರೀತಿ ಬರ್ಗರ್ ಕೂಡ ಸಿಗುತ್ತೆ. ಸೊ ಹಂಗೆ ಅದೇ ರೋಡ್ ಸೈಡಲ್ಲಿ ಹಿಂಗೆ ನಡ್ಕೊತ ಬಂದರೆ ಟೀ ಮತ್ತು ಕಾಫಿ ಮತ್ತು ಪಾಪ್ಕಾರ್ನು ಬೇರೆ ಬೇರೆ ಐಟಮ್ ಎಲ್ಲನೂ ಸಿಗುತ್ತೆ. ಎಷ್ಟೊಂದು ಜನ ಇಲ್ಲಿ ಊಟ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು. ಸೊ ಹಂಗೆ ಬಂದರೆ ಕಬ್ಬಿನ ಜ್ಯೂಸು ಕೈಯಲ್ಲೇ ತೆಗೆದು ಕೊಡ್ತಾವ್ರೆ. ಸೊ ಇಲ್ಲಿ ಕಚೋರಿದೇನೋ ಡೈಲಿ ತಿನ್ನೋ ಥರದ್ದೇನೋ ಇಲ್ಲಿ ಇಟ್ಟಿದ್ದಾರೆ, ನೋಡ್ಬೋದು ನೀವು. ರೋಡ್ ಸೈಡಲ್ಲಿ ಪೂರಿ ಹಾಕಿ ಅಪ್ಪ ನೀವು ನೋಡ್ಬೋದು ಇದು. ಸೊ ಇಲ್ಲಿನ ರಿಯಾಲಿಟಿ. ಸೊ ರೋಡ್ ಸೈಡಲ್ಲಿ ಪೂರ್ತಿ ಫುಡ್ ಅಂಗಡಿಗಳು ಅಥವಾ ಏನಾದರೂ ಚಿಕ್ಕ ಪುಟ್ಟದ್ದು ಮಾರೋದು ಏನು ಎಲ್ಲನೂ ಇಲ್ಲೇ ಇದೆ, ಒಂದೇ ಕಡೆಗೆ ನೋಡ್ಬೋದು. ಸೊ ನೀವು ಈ ರೀತಿನೇ ಇರುತ್ತೆ ಇಲ್ಲಿ. ಸೊ ಇಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ನೀವು ತಿನ್ನಬೇಕಾಗತ್ತೆ ನೋಡಿ. ಗುರು, ನಿಮ್ಗೇನಾದರೂ ರೋಡ್ ಸೈಡಲ್ಲಿ ತಿನ್ನೋಕ್ಕಾಗಲಿಲ್ಲ, ಕುಡಿಯೋಕ್ಕಾಗಲಿಲ್ಲ ಅಂದರೆ ನೀವು ಸೊ ಕೆಫೆ ಕಾಫಿ ಡೇ ಕೂಡ ಇದೆ. ಸೊ ಇಲ್ಲಿ ಪಕ್ಕದಲ್ಲಿ ಚಾಯ್ ಪಾಯಿಂಟ್ ಕೂಡ ಇದೆ. ಸೊ ನಿಮ್ಗೆ ಇದೇ ಪಕ್ಕದಲ್ಲಿ ಬಂದರೆ ಸೊ ನೀವು ಕೊಕೋ ಕೋಲಾ ಆರ್ಗನೈಸ್ ಮಾಡಿರೋ ಅಂಥದ್ದು ಸೊ ಹೋಟೆಲ್ ಕೂಡ ಇದೆ, ನೀವು ನೋಡ್ಬೋದು. ಸೊ ಪ್ರೀಮಿಯಂ ಕ್ವಾಲಿಟಿ ಹೋಟೆಲ್ ಕೂಡ ಇದೆ. ಹಂಗೆ ಒಳಗಡೆ ಹೋಗ್ಬಿಟ್ಟು ಬರ್ತೀನಿ, ಬರ್ಬೋದು ನೀವು. ಸೊ ನೋಡಿ,
ಸೊ ನಿಮ್ಗೆ ಅಲ್ಲೆಲ್ಲನ ತಿನ್ನೋಕ್ಕಾಗಲಿಲ್ಲ ಅಂತ ಅಂದರೆ ನೀವು ಆರಾಮಾಗಿ ಇಲ್ಲಿ ಒಳಗಡೆ ಬಂದು ಸೊ ತಿನ್ಬೋದು. ನೋಡಿ ಇಲ್ಲಿ ಗೋರಖ್ಪುರ್ ಕಾಫಿ, ಸೊ ಬೊಂಬೈ ಪಾವ್ ಬಜ್ಜಿ, ಸೊ ಹಿಂಗೆ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಎಲ್ಲ ಐಟಮ್ಸ್ ಕೂಡ ಇಲ್ಲಿ ಇದೆ, ನೀವು ನೋಡ್ಬೋದು. ನಿಮಗೆ ಊಟ ತಿಂಡಿಗೆ ಮತ್ತು ಬೇರೆ ಅದಕ್ಕೆ ಏನಕ್ಕೂ ತೊಂದರೆ ಆಗಲ್ಲ, ನೋಡ್ಬೋದು. ಸೊ ಆಂಧ್ರ ರೆಸ್ಟೋರೆಂಟ್ ಕೂಡ ಇದೆ ಇಲ್ಲಿ. ವಡಾ, ದೋಸಾ, ಮಸಾಲ, ಗೀ ಕರಣ್ ದೋಸಾ, ಸೊ ಉಪ್ಮಾ ಆ ಥರ ನೋಡಿ. ಇಲ್ಲಿ ಆಂಗ್ಸ್ ಕಿಚನ್ ಅಂತನೂ ಇಲ್ಲಿದೆ. ಸೊ ಇಲ್ಲಿ ನಾವು ಆರಾಮಾಗಿ ಕೂತ್ಕೊಂಡು ನಿಂತ್ಕೊಂಡು ಇಲ್ಲಿ ತಿನ್ನೋಕ್ಕೂ ಜಾಗ ಮಾಡಿಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಸೊ ಡಾಮಿನೋಸ್ ಪಿಜ್ಜಾ ಕೂಡ ಇದೆ. ಸೊ ನಿಮಗೆ ರೋಡ್ ಸೈಡಲ್ಲಿ ತಿನ್ನೋಕ್ಕಾಗಲ್ಲ, ನಾನು ಇಲ್ಲೇ ಎಲ್ಲಾದರೂ ತಿನ್ಬೋದು ಅಂದರೆ ನೀವು ಆರಾಮಾಗಿ ಇಲ್ಲಿ ತಿನ್ಬೋದು. ಬರ್ಗರ್ ಸಿಂಗ್ ಕೂಡ ಇದೆ, ನೋಡ್ಬೋದು ನೀವು. ಕೊಕಾ ಕೋಲಾದು ಆರ್ಗನೈಸೇಷನ್ ಮಾಡಿರೋ ಅಂಥದ್ದು.
ಅಲ್ಲಲ್ಲಿ ನಮಗೆ ಈ ರೀತಿ ಜ್ಯೂಸ್ ಶಾಪ್ಗಳು ಇರ್ತವೆ. ಸೊ 20 ರೂಪಾಯಿ ಅಥವಾ 25 ರೂಪಾಯಿ ನಮಗೆ ಚಾರ್ಜ್ ಮಾಡ್ತಾರೆ. ಕಬ್ಬಿನ ಜ್ಯೂಸ್ ಆಗಿರ್ಬೋದು, ಬೇರೆ ಜ್ಯೂಸ್ ಆಗಿರ್ಬೋದು, ಇನ್ನೊಂದು ಈ ರೀತಿ. ನಾನು ಬಿಸಿಲಲ್ಲಿ ಅಲ್ವಾ ತುಂಬ ಸುತ್ತಾಡಿ ಸುತ್ತಾಡಿ ಸುಸ್ತಾದಾಗ ಈ ರೀತಿ ಒಂದೊಂದು ಜ್ಯೂಸ್ ಕುಡ್ಕೊಂಡು ನೀರು ಕುಡ್ಕೊಂಡು ಸೊ ಓಡಾಡ್ತಾ ಇದ್ದೆ. ಓಡಾಡ್ತಾ ಓಡಾಡ್ತಾ ಸುಸ್ತಾಗೋದಕ್ಕೆ ಈ ರೀತಿ ಜಾಸ್ತಿ ಕುಡಿತಾ ಇದ್ದೆ.
ಗುರು, ನಾನಿವಾಗ ಸೊ ಇಲ್ಲಿ ನೂಡಲ್ಸ್ ತಿನ್ನೋಕ್ಕೆ ಅಂತ ಬಂದಿದ್ದೀನಿ. ತುಂಬ ಹಶ್ವಾಗ್ತಾ ಇತ್ತು, ನೂಡಲ್ಸ್ ಬೇಕಾಗಿತ್ತು. ಸೊ ಅದರಿಂದ ಬಂದಿದ್ದೀನಿ. ನೋಡಿ ಈಗ ಇಲ್ಲಿ ಇನ್ವೆಟರ್ ಆಫ್ ಇನ್ಸ್ಟಂಟ್ ನೂಡಲ್ಸ್ ಅಂತ ಸೊ ಇಲ್ಲೊಂದಿದೆ. 50 ರುಪೀಸ್ಗೆ ನಾನು ತಗೊಂಡಿದ್ದೀನಿ. ಸೊ ನೂಡಲ್ಸ್ ತಿನ್ನೋಣ ಬನ್ನಿ.
ಫೈನಲಾಗಿ ಇದು ಬಿಸಿನೀರು ಹಾಕಿ ಕೊಟ್ಟರು. ನನಗಂತೂ ಸ್ವಲ್ಪ ಹೊಟ್ಟೆ ಹಶ್ವಾಗ್ತಾಯಿತ್ತು ಓಡಾಡಿ ಓಡಾಡಿ. ಸುಮಾರು ಕಡೆ ನಾನೆಲ್ಲ ತಿಂತಾಯಿದ್ದೆ. ಅದೇ ರೀತಿ ಇದು ತಿನ್ನೋಣ ಅಂತ ಅನ್ನಿಸ್ತು. ನೀವು ಇದನ್ನು ಆರಾಮಾಗಿ ಟ್ರೈ ಮಾಡ್ಬೋದು. ಸೊ ನಿಮಗೆ ಏನೂ ಸೆಟ್ ಆಗಿಲ್ಲ ಅಂದರೆ ಕೊನೆಗೆ ಈ ಮ್ಯಾಗಿನ ಆರಾಮಾಗಿ ತಿನ್ಬೋದು. ಗುರು, ನೋಡಿದ್ರಲ್ಲ ಈ ವಿಡಿಯೋದಲ್ಲಿ ನಾನು ನಿಮಗೆ Prayagraj ಲ್ಲಿ ಯಾವ ರೀತಿ ಸ್ಟೇ ಇದೆ, ಯಾವ ರೀತಿ ಫ್ರೀ ಸ್ಟೇ ಇದೆ, ಎಲ್ಲೆಲ್ಲಿ ಊಟ ಸಿಗುತ್ತೆ, ಎಲ್ಲೆಲ್ಲಿ ದಾಸೋಹ ಫ್ರೀಯಾಗಿ ಊಟ ತಿನ್ಬೋದು, ಹಾಗೂ ನಾವು ದುಡ್ಡು ಕೊಟ್ಟು ಎಲ್ಲೆಲ್ಲಿ ತಿನ್ಬೋದು ಅಂತ ಎಲ್ಲನೂ ನಮ್ಗೆ ಕಂಪ್ಲೀಟಾಗಿ ನಾನು ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಕನ್ನಡ ಯೂಟ್ಯೂಬರ್ನ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all. Jai Shriram.